ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ DrKrushika YouTube ಚಾನಲ್ಗೆ. ಸೊ ತುಂಬ ದಿನ ಆಗಿತ್ತು ವೀಡಿಯೋಸ್ ಮಾಡ್ದಾನೆ. ಸೊ ಹೆಚ್ಚು ಕಮ್ಮಿ ಒಂದು ತಿಂಗಳೇ ಆಗಿ ಆಯ್ತಾ ಬಂತು video ಮಾಡ್ದಾನೆ. ಸೊ ಸ್ವಲ್ಪ ಕೆಲಸ ಬ್ಯುಸಿ ಇದ್ವಿ, ಹಾಗಾಗಿ ಯಾವುದೇ ಥರ ವೀಡಿಯೋಸ್ ಮಾಡಿರಲಿಲ್ಲ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಂತ ತಿಳಿಸ್ತಾ ಇದ್ದೀನಿ ಅಂತಂದರೆ, ವಿ ಎಸ್ ಟಿ ಪವರ್ ಟಿಲ್ಲರಿಂದ ನಾವು ಲಿಂಡನ್ನ ಮಾಡ್ತಾ ಇದ್ದೀವಿ. ಸೊ ತುಂಬ ಜನ ಲಿಂಡನ್ನ ಯಾವ ರೀತಿ ಮಾಡ್ತಾರೆ ಅಂತಂದರೆ, ಬಟ್ಟೆ ತಗೊಂಡು ಬಡ್ಡೆಗೆಲ್ಲ ಉಜ್ಜೋ ಅಂಥದ್ದನ್ನ ಮಾಡ್ತಾರೆ. ಆದರೆ ನಾವು ಇವತ್ತು ಆ ಥರ ಮಾಡ್ತಾ ಇಲ್ಲ. ವಿ ಎಸ್ ಟಿ ಪವರ್ ಟಿಲ್ಲರ್ನ ಯೂಸ್ ಮಾಡಿಕೊಂಡು ನಾವು ಅದನ್ನು spray ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತೇಳಿ. ಇದೊಂದು ಸುಲಭವಾದಂತಹ ಮೆಥಡು ಈ coffee ಪ್ಲಾಂಟೇಶನ್ ಇರೋಗೆ. ಲಿಂಡನ್ನ ಜನ ಹುಡುಕಿ ಮತ್ತು ಅವ್ರನ್ನ ತಿಕ್ಕೋದಕ್ಕೆ ಬಿಡೋದು, ಮ ಅವ್ರು ತಿಕ್ಕೋದು ಸಮೇತ ಸರಿಯಾಗಿ ತಿಕ್ಕೋದಿಲ್ಲ. ಹಾಗಾಗಿ ನಾವೊಂದು ಐಡಿಯಾ ಮಾಡಿಕೊಂಡು, ಇಲ್ಲ ನಾವು spray ಮೂಲಕ ಥರನೇ ನಾವು ಬಡ್ಡೆಗೆನೆ ಹೊಡಿಯೋಣ ಅಂತ ಹೇಳ್ಬಿಟ್ಟು ಹೊಡಿತಾ ಇದ್ದೀವಿ ಇವಾಗ. ಸೊ ನಾವು ಇದನ್ನು ಹೆಚ್ಚು ಕಮ್ಮಿ ಎರಡು ಮೂರು ವರ್ಷದಿಂದ ಇದೇ ಥರ ಮಾಡ್ತಾ ಇದ್ದೀವಿ. ನಮ್ಮ ತೋಟದಲ್ಲಿ ಅದೇ ಥರ ಬೋರ್ ಯಾವುದೇ ಥರ ಬೋರ್ಲು ಅಂತ ಯಾವುದು ಬಂದಿಲ್ಲ ಇವಾಗ ಇದುವರೆಗೂ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ನಿಮಗೆ ಹೋಗ್ತಾ ಹೋಗ್ತಾ ಮುಂದೆ ತೋರಿಸ್ತಾ ಹೋಗ್ತೀನಿ ವಿ ಎಸ್ ಟಿ ಟಿಲ್ಲರ್ನಲ್ಲಿ ಯಾವ ರೀತಿ ಬಳಸ್ಕೊಂಡು ಏನು ಮಾ ನಾವು ಯಾವ ರೀತಿ ಲಿಂಡನ್ನ ಮಾಡ್ತಾ ಇದ್ದೀವಿ. ಸೊ ಮತ್ತು ನಾವು ಇವಾಗ ಔಷಧಿಯನ್ನು ಯಾವ ರೀತಿ ಒಂದು ಡ್ರಮ್ಗೆ ಹಾಕೊಳ್ತಾ ಇದ್ದೀವಿ ಅಂತ ಅಂದರೆ, ಸೊ ನಾವು ಲಿಂಡನ್ ಆದರೆ ಒಂದು ಲೀಟ್ರನ್ನ ಒಂದು ಬ್ಯಾರಲ್ಗೆ ಒಂದು ಲೀಟ್ರನ್ನ ಹಾಕೊತೀವಿ. ಸೊ ಆಮ್ಲ ಆದರೆ ನಾವು ಅರ್ಧ ಲೀಟ್ರನ್ನ ಹಾಕೊತಾ ಇದ್ದೀವಿ. ಅರ್ಧ ಲೀಟ್ರ್ ಸಾಕು, ಯಾಕಂದರೆ ಆಮ್ಲ ತುಂಬ ಘಾಟ್ ಇರೋದ್ರಿಂದ ನಮಗೆ ಅರ್ಧ ಲೀಟ್ರ್ ಸಾಕು ಅಂತೇಳಿ ಅರ್ಧ ಲೀಟ್ರನ್ನ ಆಮ್ಲ ಹಾಕೊಂಡಿದ್ದೀವಿ. ಅದನ್ನು ಯಾವ ರೀತಿ ಬಡ್ಡೆಗೆ ಹೊಡೆಯೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ ಇವಾಗ. So V S T power ಟಿಲ್ಲರ್ನ ಒಂದ್ಸಲ ನಿಮಗೆ ತೋರಿಸ್ಕೊಂಡು ನಂತರ ಒಳಗಡೆ ಯಾವ ರೀತಿ ಬಡ್ಡೆಗೆ ಡ್ರಂಚಿಂಗ್ ಸಾರಿ ಯಾವ ರೀತಿ spray ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ನಾವು ಈ ರೀತಿ ಹೊಡೆಯೋದ್ರಿಂದ ಏನೇನು ಇನ್ನೇನಾಗುತ್ತೆ ಗೊತ್ತಾ? ಸೊ ನಾವು ಈ spray ಮಾಡೋದ್ರಿಂದ ಈಗ ರೆಕ್ಕೆಗಳಿಗೆಲ್ಲ ಅಲ್ಲಿ ಹೋಗಿ ಲಿಂಡನ್ ಕುತ್ಕೊಂಡ್ಬಿಡುತ್ತೆ. ಅವಾಗ ನಮಗೆ ರೆಕ್ಕೆಯಲ್ಲಿ ಬರುವಂತಹ ಬೋರ್ಲು ಗೀಲು ಸಮೇತ ಅದು ಸಮೇತ ಕಂಟ್ರೋಲ್ ಆಗುತ್ತೆ. ಇವಾಗ ನಾವು ಬಡ್ಡೆಗೆ ಒಂದ್ಸಲ ಹೊಡಿತೀವಿ ಅನ್ಕೊಳ್ಳಿ, ಬಡ್ಡೆಗೆ ಹೊಡೆಯುವಾಗ ನಾವು ಲ್ಯಾನ್ಸ್ ಏನ್ ಮಾಡ್ತೀವಿ, ಮೇಲೆ ಎತ್ತಿದಾಗ ಸೊ ಈ ಮೇಲೆ ರೆಕ್ಕೆಗಳಿಗೆಲ್ಲ ಬೀಳ್ತದೆ. ಸೊ ಇವೆಲ್ಲ ಬಿದ್ದಾಗ ಒಂದ್ಸಲ ಹಂಗೆ ಬಡ್ಡೆಗೆ ಹಿಡಿದು ಒಂದ್ಸಲ ಸುತ್ತ ಹೊಡೆದ್ಬಿಟ್ರೆ ಸೊ ಬೇರೆ ಥರ ಯಾವ್ದಾದ್ರು ಬ್ಯಾಕ್ಟೀರಿಯಾ ಅಥವಾ ಕೀಟಗಳು ಅದ್ರ ಮೇಲೆ ಕೂತಿದ್ರೆ ಸತ್ತೋಗ್ತವೆ. ಸೊ ಹಾಗಾಗಿ ನಾವು ಮತ್ತೆ ಅದೊಂದು ಹೊಸದೊಂದು ಉಪಯೋಗ ಆಗ್ತಾ ಇದೆ ಇದರಿಂದ, ನಾವು ಇಲ್ಲಿ ಇದು ಲ್ಯಾನ್ಸ್ ಮೂಲಕ ಹೊಡೆಯೋದ್ರಿಂದ. ನೋಡ್ಬೋದು ನೀವು ಇಲ್ಲಿಗ ಯಾವ ರೀತಿ ಹೊಡಿತಾ ಇದೀವಿ ಅಂತಂದ್ರೆ ನೋಡಿ, spray ಇಲ್ಲಿ ನಾವು ಲ್ಯಾನ್ಸ್ ಮೂಲಕ ಹೊಡಿತಾ ಇದ್ದಾಗ ಬಡ್ಡೆಗೆ ನೀಟಾಗಿ ಬೀಳ್ತಾ ಇದೆ. ಅಂದ್ರೆ ಸುತ್ತ ಹೊಡಿಬೇಕು ನೀವು ಬಡ್ಡೆಗೆ. ಆ ಈ ಕಡೆ ಒಂದ್ ಮೈ ಅರ್ಧ ಮೈ ಒಂದ್ ಕಡೆ ಹೊಡ್ಕೊಂಡು ಮತ್ತೆ ಇನ್ನೊಂದ್ ತರ ಆ ಕಡೆ ಒಂದ್ ಅರ್ಧ ಮೈ ಹೊಡ್ಕೊಳೋದ್ರಿಂದ ನಿಮಗೆ ನೀಟಾಗಿ ಗಿಡ ನೆನೆಯುತ್ತೆ, ಎಲ್ಲೂ ಕೂಡ ಬಾಕಿ ಆಗೋದಿಲ್ಲ. ಸೊ ಹಾಗೆ ಹಿಡಿದ ನಂತರ ಮೇಲೆ ಒಂಚೂರು ಹಾಸ್ಬಿಟ್ರೆ ಆ ಗಿಡಕ್ಕೆ ಯಾವುದೇ ತರ ಬೋರ್ಲು ಅಂತ ಅಂತದ್ದು ಯಾವುದೇ ತರ ಅಟ್ಯಾಕ್ ಆಗಲ್ಲ. ಇದು ಇದರಿಂದ ಒಂದು ಈಸಿ ಆದಂತಹ ಒಂದು ಮೆಥಡ್ ಅಂತಾನೆ ಹೇಳ್ಬೋದು ನಾನು ಇದರಿಂದ. ಲಾಸ್ಟ್ ಟೈಮ್ ಕೂಡ ಒಂದು video ನಾನು ಮಾಡಿ ಹಾಕಿದ್ದೆ ಇದ್ರದ್ದು, ಲಿಂಡನ್ನ ಈ ರೀತಿನೂ ಮೂಡ ಕೂಡ ಮಾಡ್ಬೋದು ಅಂತ. ಸೊ ಯಾರ್ಯಾರು.